ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಏನಪ್ಪ ಡ್ಯಾನ್ಸ್ ವಿಡಿಯೋ ತೊಗೊಬಂದಿದ್ದಾಳೆ ಅಂತ ನೋಡ್ತಿದ್ದೀರಾ? ಸೊ ಏನೂ ಇಲ್ಲ, ನಮ್ಮ ಏರಿಯಾದಲ್ಲಿ ನಾವು ಸಿಂಪಲ್ಲಾಗಿ ಗಣೇಶನ ಕೂರಿಸಿದ್ವಿ. ಸೊ ನಾವು ಇರುವಂತಹ ಜಾಗದಲ್ಲಿ ಯಾವ ರೀತಿ ನಾವು ಹಬ್ಬ ಮಾಡಿದ್ವಿ ಅಂತ ಹೇಳಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಒಂದು ಅಜ್ಜಿ ಬಂದಿದ್ದರು. ಇದು ಆ್ಯಕ್ಚುಲಿ ಸೆಕೆಂಡ್ ಡೇ ಅನ್ಕೋತೀನಿ, ನಾನು ಫಸ್ಟ್ ಡೇ ಇದ್ದಿಲ್ಲ, ಊರಿಗೆ ಹೋಗಿದ್ದೆ. ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು ನಮ್ಮ ಚಿಕ್ಕಮ್ಮನಿಗೆ. ಸೊ ಹಾಗಾಗಿ ನಾನು ಊರಿಗೆ ಹೋಗಿದ್ದೆ. <laughs> ಅಜ್ಜಿ ಜೊತೆ ನೋಡಿ ಎಷ್ಟು ಚೆನ್ನಾಗಿ ಕುಣಿತಿದ್ದಾರೆ ಅಂತ ಹೇಳಿ. ಸೊ ಹಾಗೆ ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು. ನಾವು ಸಿಂಪಲ್ ಅಂದ್ಕೊಂಡು ಸ್ವಲ್ಪ ಚೆನ್ನಾಗಿಯೇ ಆಯಿತು. ಸೊ ನೋಡಿ ಅಜ್ಜಿ ಮತ್ತು ಮಕ್ಕಳಿಗೆ ಗಣೇಶ ಹಬ್ಬ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಏನೋ ಜಾಸ್ತಿನೇ ಖುಷಿ ಅಲ್ವಾ. ನಾವು ಅಷ್ಟೇ ಮಕ್ಕಳು ಇರಬೇಕಾದ್ರೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ ಹಬ್ಬನ. ಈಗ ನೋಡಿ ತರಕಾರಿ ಎಲ್ಲ ಹಚ್ಚುತ್ತಾ ಇದ್ವಿ. ಇದು ಜಾಸ್ತಿ ಕ್ಲಿಪ್ ತೊಗೊಳ್ಲಿಕ್ಕಾಗಲಿಲ್ಲ, ಅಡುಗೆ ಮಾಡೋದು ಎಲ್ಲ ತೊಗೋಬೇಕು ಅಂತ ಇದ್ದೆ, ಹಾಗಾಗಿ ಆಗಲಿಲ್ಲ. ಸೊ ನಾವು ಊಟಕ್ಕೆ ಅಂತ ಹೇಳಿ ಅವತ್ತಿನ ದಿವಸ ನಾನು ಇದು ಥರ್ಡ್ ಡೇದು, ಸೊ ಮೂರನೇ ದಿವಸಕ್ಕೆ ನಾನು ಊಟಕ್ಕೆ ಅಂತ ಹೇಳಿ ರೆಡಿ ಮಾಡಿಸಿದ್ವಿ. ಸೊ ಹಾಗಾಗಿ ಎಲ್ಲರೂ ಸೇರಿ ಅಡುಗೆ ಮಾಡ್ತಾಯಿದ್ವಿ. ಎಲ್ಲ ಪ್ರಸಾದ ವಿತರಣೆ ಎಲ್ಲ ಆಯಿತು. ತುಂಬ ಜನ ಬಂದಿದ್ದರು, ನೋಡಿದರೆ ಆವಾಗಲೇ ತುಂಬ ಕ್ಯೂ ಸಹ ಇತ್ತು. ತುಂಬ ಚೆನ್ನಾಗಿ ಆಯಿತು. ಪೂಜೆ ಎಲ್ಲ ಆಯಿತು, ಡ್ಯಾನ್ಸ್ ಎಲ್ಲ ಮಾಡಿ. ಆ್ಯಕ್ಚುಲಿ ಚೇರ್ ವಾರ್ಸು ಮತ್ತು ಲೆಮನ್, ನಾವು ಸ್ಪೂನಲ್ಲಿ ಲೆಮನ್ ಆಟ ಆಡಿಸ್ತೀವಲ್ವ, ಸೊ ಆ ರೀತಿ ಎಲ್ಲ ಇತ್ತು. ನಾವು ಲೇಡೀಸ್ ಕೆಲವೊಂದೆಲ್ಲ ಮಾಡಿದ್ವಿ ಆಟಗಳೆಲ್ಲ. ಸೊ ಹಾಗಾಗಿ ಬೇಡ ಅದನ್ನು ವಿಡಿಯೋಸ್ ಹಾಕೋದು ಅಂತ ಹೇಳಿ ನಾನು ವಿಡಿಯೋಸ್ ಪಬ್ಲಿಕ್ಕಲ್ಲಿ ಹಾಕಲಿಲ್ಲ. ಬಟ್ ಎಲ್ಲರೂ ಒಂದೇ ರೀತಿ ಇರಲ್ವಲ್ಲ, ಅದಕ್ಕಾಗಿ. ಸೊ ಈಗ ಗಣೇಶನ ಕಳಿಸ್ಕೊಡ್ಬೇಕಾಗಿರೋ ಸಮಯ ಬಂದೇ ಬಿಡ್ತು. ರಿಯಲಿ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು ನಮ್ಮ ಗಣೇಶನ ಕಳಿಸ್ಕೊಡ್ಲಿಕ್ಕೆ. ನೋಡಿ ಎಲ್ಲರೂ ಗಣೇಶನ ಕಳಿಸ್ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ವಿ. ನಿಮ್ಮ ಏರಿಯಾದಲ್ಲಿ ನೀವು ಯಾವ ರೀತಿ ಮಾಡಿದ್ವಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ಸಿಂಪಲ್ಲಾಗಿ ಯಾವ ರೀತಿ ಮಾಡಿದ್ವಿ ಅಂತ ಹೇಳಿ ಅದನ್ನು ಸಹ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡಿ ಗಣೇಶನ ಕಳಿಸ್ತಾ ಇದ್ದೀವಿ. ಬಟ್ ಬ್ಯಾಂಗ್ಳೂರಲ್ಲಿ ಗೊತ್ತಲ್ವ, ನೀರಿಗೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಾಗಾಗಿ ಆ ಒಂದು ಎರಡು ಏರಿಯಾ ಬಿಟ್ಟು ಆ ಕಡೆ ನೀರಿತ್ತು, ಸೊ ಅಲ್ಲಿಗೆ ತೊಗೊಂಡೋಗ್ತಿದ್ರು. ಟೆಂಪೋ ಮತ್ತು ಒಂದು ಆಟೋದಲ್ಲಿ ಲೇಡೀಸ್ ಎಲ್ಲ ಹೋಗ್ತಿದ್ರು. ನಾವು ತುಂಬ ಜನ ಹೋಗಲಿಲ್ಲ. ಸೊ ಅಲ್ಲಿಗೆ ಹೋಗಿ ಗಣೇಶನಿಗೆ ಪೂಜೆ ಮಾಡಿ, ಸೊ ಎರಡು ಗಣೇಶ ಇತ್ತು, ನೀರಲ್ಲಿ ವಿಸರ್ಜನೆ ಸಹ ಮಾಡಾಯಿತು. ನಮ್ಮ ಏರಿಯಾದಲ್ಲಿ ಇನ್ನೂ ಸಿಂಪಲ್ಲಾಗಿ ಕೆಲವೊಂದು ಕೂರಿಸಿದ್ರು. ಸೊ ಅದನ್ನು ಈಗ ನಾನು ಶೇರ್ ಮಾಡ್ತಾ ಇದ್ದೀನಿ ನೋಡಿ.
ಸೊ ಈ ವಿಡಿಯೋ ಬಂದ್ಬಿಟ್ಟು ನಮ್ಮ ಊರಲ್ಲಿ, ನಮ್ಮ ವಿಲೇಜಲ್ಲಿ. ಸೊ ಇದು ಗಣಪತಿದು ಕ್ಲಿಪ್ ತೊಗೊಳ್ಲಿಕ್ಕಾಗಲಿಲ್ಲ, ಬಟ್ ನೋಡಿ DJನ ತರಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಡ್ಯಾನ್ಸನ್ನು ಮಾಡ್ತಿದ್ರು ನಮ್ಮ ಬ್ರದರ್ಸು ಮತ್ತು ಮಕ್ಕಳೆಲ್ಲ. ಸೊ ನಾವು ಚಿಕ್ಕ ಮಕ್ಕಳಿರ್ಬೇಕಾದ್ರೆ ನಾವು ಈ ಊರಲ್ಲೇ, ಇದೇ ಊರಲ್ಲಿ ನಾನು ಹುಟ್ಟಿ ಬೆಳೆದಿದ್ದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಿದ್ವಿ ನಾವು ಸಹ ಆಗ. ಚೆನ್ನಾಗಿ ಆಗ್ತಿತ್ತು ಹಬ್ಬ ಎಲ್ಲ. ಮಳೆ ಬರ್ತಿದೆ ನೋಡಿ, ಆದ್ರೂ ಸಹ ಬಿಟ್ಟಿಲ್ಲ, ಕುಣಿತಾನೇ ಇದ್ದಾರೆ. ಸೊ ಹಾಯ್ ಬ್ರದರ್ಸ್ ಎಲ್ಲರೂ ನೋಡಿ ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿರ್ತಾರೆ ಪ್ರತಿ ವರ್ಷ ಇಲ್ಲೂ ಸಹ ಹಬ್ಬ ತುಂಬ ಚೆನ್ನಾಗಾಗಿತ್ತು. ಈ ಸಲ ನನ್ನ ತಮ್ಮಂದಿರೆಲ್ಲ ಇದ್ದರು. ಸೊ ನಮ್ಮ ಬ್ರದರ್ಸ್ ಎಲ್ಲ ಸೇರಿ ಹಬ್ಬನ ಮಾಡಿದ್ದಾರೆ. ನೋಡಿ, ಬ್ಯಾಂಗ್ಳೂರಿಂದ ಹೋದರೆ ನಮಗೆ ಒಂದು ಸ್ವಲ್ಪ ಖುಷಿ, ಹಳ್ಳಿ ಸೈಡ್ ಅಲ್ವಾ, ಈ ಥರ ನೋಡಲಿಕ್ಕೆ ಎಲ್ಲ ತುಂಬ ಚೆಂದ ಮಾಡ್ತಾರೆ. ಚೆನ್ನಾಗಿ ಆಯಿತು ಹಬ್ಬ. DJನ ಕರೆಸಿದ್ರಲ್ವ, ಹಾಗಾಗಿ ತುಂಬ ಖುಷಿಯಾಗಿ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ತುಂಬ ಹ್ಯಾಪಿಯಾಗಿ ಎಂಜಾಯ್ ಮಾಡಿದ್ರು ಹಬ್ಬನ. ಸೊ ಇದು ಅದೇ ವಿಡಿಯೋ ತೊಗೊಳ್ಲಿಕ್ಕಾಗಲಿಲ್ಲ ಗಣೇಶಂದು. ನಾನು ಸ್ವಲ್ಪ ಚಿಕ್ಕಮ್ಮ ಹುಷಾರಿಲ್ಲ ಅಂತ ಹೋಗಿದ್ದೆ ಅಲ್ವಾ, ಸೊ ಹಾಗಾಗಿ ಜಸ್ಟ್ ನನ್ನ ತಮ್ಮನಿಗೆ ಹೇಳಿದ್ದೆ ವಿಡಿಯೋ ಮಾಡಲಿಕ್ಕೆ. ನಮ್ಮ ಇನ್ನೊಬ್ಬ ತಮ್ಮ ಮಾಡಿ ಕಳಿಸಿದ. ಚೆನ್ನಾಗಿ ಆಯಿತು ಇದು ಸಹ, ತುಂಬ ಖುಷಿ ಆಯಿತು ನಮಗೆ. ಈ ರೀತಿ ನಾವು ಗಣೇಶ ಹಬ್ಬನ ಸಿಂಪಲ್ಲಾಗಿ ನಾನು ನಿನ್ನೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನಮ್ಮ ಮನೇಲಿ ಯಾವ ರೀತಿ ಹಬ್ಬ ಮಾಡಿದ್ದೀವಿ ಅಂತ ಹೇಳಿ. ಸೊ ಹಾಗೆ ನೀವೆಲ್ಲ ಯಾವ ರೀತಿ ಹಬ್ಬ ಮಾಡಿದ್ದೀರಾ ಅಂತ ಹೇಳಿ ನನಗೂ ಸಹ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸೊ ನಮಗೂ ಒಂದು ಖುಷಿ ಆಗುತ್ತೆ ಯಾರು ಯಾವ ರೀತಿ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು. ನಾವು ನಾಗರಕಟ್ಟೆಗೆಲ್ಲ ಹಾಲು ಎರಿತೀವಿ. ಒಬ್ಬರು ಸಿಸ್ಟರ್ ಹೇಳಿದರು ಅದು ಸ್ವಲ್ಪ ವಿವರಣೆ ಮಾಡಬೇಕಿತ್ತು ಅಂತ ಹೇಳಿಬಿಟ್ಟು. ಸೊ ಅದನ್ನು ನಾನು ಆ ವಿಡಿಯೋದಲ್ಲಿ ಹಾಕಲಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣ. ಜಸ್ಟ್ ಹಾಗೆ ಒಂದು ಮ್ಯೂಸಿಕ್ ಹಾಕ್ಬಿಟ್ಟು ಶೇರ್ ಮಾಡಿದ್ದೆ. ನೋಡಿದಲ್ವ, ಸಿಂಪಲ್ಲಾಗಿ ಚೆನ್ನಾಗಿ ಡ್ಯಾನ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ತಮಟೆ ಸೌಂಡ್ಗೆ ಡ್ಯಾನ್ಸ್ ಹಾಗೆ ಕುಣಿಬೇಕು ಅನಿಸುತ್ತೆ ಅಲ್ವಾ. ಸೊ ನೀವು ಯಾರೆಲ್ಲ ಈ ರೀತಿ ತಮಟೆ ಬಾರಿಸ್ತಿದ್ರೆ ಡ್ಯಾನ್ಸ್ ಮಾಡಬೇಕು ಅಂತ ಅನ್ಸಿದ್ರೆ ಹೇಳಿ. ನಮಗಂತೂ ಫುಲ್ ಖುಷಿ ಈ ಥರ ಮಾಡಬೇಕಾದ್ರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ. ಗಣೇಶ ಹಬ್ಬ ಅಂತಂದರೆ ಒಂದು ದೊಡ್ಡ ಡ್ಯಾನ್ಸ್ ಅಂತಲೇ ಹೇಳ್ಬೋದು. ನಮಗೆ ಈ ರೀತಿ ಬಿಡಬೇಕಾದ್ರೆ ಬಣ್ಣ ಎಲ್ಲ ಹಚ್ಕೊಂಡು ನಾವು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಚೀಕು ಸ್ಟಾರ್ಟ್ ಮಾಡ್ತಿದ್ದಾಳೆ. ನಾನು ವಿಡಿಯೋ ಎಡಿಟ್ ಮಾಡೋಕ್ಕೂ ಬಿಡಲ್ಲ ಫ್ರೆಂಡ್ಸು ಚೀಕು ಅಷ್ಟು. ನೀವು ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ರೆಸಿಪಿ ಇಲ್ಲ ಹೊಸ ವ್ಲಾಗ್ನೊಂದಿಗೆ ಬರ್ತೇನೆ. Thank you so much for watching video. Bye and take care.